ನಮಗೆ ಸಿಗುತ್ತೆ. ಈ ಮಂತ್ರಶಾಸ್ತ್ರದಿಂದ ಇದಷ್ಟು ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಒಬ್ಬ ಎಷ್ಟೋ ಹಿಂದಿನ ಕಾಲದಲ್ಲಿ ಸ್ವಾಮೀಜಿ ಸನ್ಯಾಸಿಗಳು ಒಂದೇ ಹೊತ್ತು ಊಟ ಮಾಡ್ತಾಯಿದ್ರು. ಇವತ್ತು ಕೂಡ ಹಿಮಾಲಯ ಪರ್ವತದಲ್ಲಿ ಅಲ್ಲಿ ಕೆಳಗಡೆ ಎಲೆಗಳು ಸಿಗುತ್ತೆ ಕೆಲವು, ಆ ರಿಸರ್ಚ್ ನಡೀತಾ ಇದೆ.
ನಾನು ಫಂಕ್ಷನಲ್ಲಿದ್ದೆ, ನಾಳೆ ಬರ್ತೀನಿ, ಫಂಕ್ಷನಲ್ಲಿದ್ದೆ.
ಆ ಎಲೆಗಳನ್ನು ಒಂದು ಎಲೆನ ಪರಿಪೂರ್ಣವಾಗಿ ತಿನ್ಬಿಟ್ರೆ ಸುಮಾರು ಒಂದು 15-20 ದಿವಸ ಹೊಟ್ಟೆ ಹಸಿವೆ ಆಗೋದಿಲ್ಲ ಅವರಿಗೆ ಅಂತ ಮಾಡಿದ ರಿಸರ್ಚ್. ಮೊನ್ನೆ ಯಾರೋ ಕೇಳಿದರು, 11 ದಿವಸ ಅವ್ರ ಉಪವಾಸನೇ ಇರಲಿಲ್ಲ ಅಂತ ಅನಿಸುತ್ತೆ ಅಂತ ರಾಜಕೀಯ ವ್ಯಕ್ತಿಗಳು. ಅದಕ್ಕೂ ನಾನು ಉತ್ತರ ಕೊಟ್ಟಿದ್ದೆ. ರಾಜಸ್ಥಾನದಲ್ಲಿ 80 ದಿವಸ 90 ದಿವಸ ಒಂದೇ ಲೋಟ ನೀರು ಕುಡ್ಕೊಂಡು ಜೀವಂತವಾಗಿರೋರನ್ನ ISRO ಅವರು, ನಾಸಾ ಅವರೆಲ್ಲ ಬಂದು ರಿಸರ್ಚ್ ಮಾಡಿದ್ದಾರೆ. ಸ್ಪೇಸ್ಗೆ ಹೋದಾಗ ನಾವು ಹಿಂಗೆ ಇರ್ಬೋದಾ ಅಂತ ಕೇಳ್ಕೊಳ್ಳೋದಕ್ಕೆ. ಆ ರೀತಿ ಒಂದು ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಶಕ್ತಿಗಳನ್ನು ನಿಯಂತ್ರಣ ಪಡಿಸೋದು ಬಹಳ ಸುಲಭ. ಪರ್ಣ ಎಲೆ ಅಂತಾರೆ ಅದನ್ನ. ಆ ಪರ್ಣ ಎಲೆ, ಅದಕ್ಕೆ ಅಮ್ಮನವರಿಗೆ ಅಪರ್ಣ ಅಂತ ಹೆಸರು. ಯಾಕೆ ಅಪರ್ಣ ಅಂದ್ರೆ ಒಂದು ಎಲೆ ಕೂಡ ತಿಂದೆ ತಪಸ್ಸಿದ್ದು ಈಶ್ವರನ್ನು ಪಡ್ಕೊಂಡ್ಲು. ನಾವು ಹೆಸರಿಗೆ ಅರ್ಥಗಳು ಈಗೆಲ್ಲ ಕೆಲವು ಕೊಡ್ತಾರೆ. ಅಪರ್ಣ ಅಂದ್ರೆ ಆ ತಪಸ್ಸಿದ್ದಾಗ ಆ ಎಲೆಯನ್ನು ಕೂಡ ತಿನ್ನದೆ, ಎಷ್ಟೋ ಜನ ಹೇಳಿದ್ರೆ ಎಲೆ ಆದ್ರೂ ತಿನ್ನಂದ್ರೆ ಬೇಡ ನನಗೆ, ಶಿವನ ಸಾಕ್ಷಾತ್ಕಾರ ಆಗೋವರೆಗೂ ನನಗೆ ಏನೂ ಬೇಡ ಅಂತ ತಪಸ್ಸಿದ್ದಕ್ಕೆ ಅವನಿಗೆ ಅಪರ್ಣ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಈ ರೀತಿ ಒಂದು ಈ ವಾಯುಗಳನ್ನ ನಿಯಂತ್ರಣಗೊಳಿಸೋದಕ್ಕೆ ಮಂತ್ರಶಾಸ್ತ್ರ ಆಗುತ್ತೆ ಅಂತ ಹೇಳ್ತೀವಿ. ಕೇಳಿದ ಶಬ್ದ, ಕೇಳದೇ ಇರೋ ಶಬ್ದ. ಈಗ ಸೂರ್ಯನ ಪಕ್ಕದಲ್ಲಿ ಓಂಕಾರ ಇದೆ ಅಂತ ನಾಸಾ ಅವರೇ ರಿಲೀಸ್ ಮಾಡಿದ್ದಾರೆ. ಆ ಊ ಮಾ ಅಂತ ಈಗೇನು ಅವ್ರು ಹೇಳಿದ್ರು, ಆ ಓಂಕಾರ ಶಬ್ದದಲ್ಲಿ ಎಲ್ಲ ಅಡಗಿದೆ, ಪ್ರಪಂಚದ ಎಲ್ಲ ವಿಚಾರಗಳು ಅಡಗಿದೆ. ಬಟ್ ಏನಾಗುತ್ತೆ ಅಂದರೆ ಓಂಕಾರನ ಮಾತ್ರ ಜಪ ಮಾಡಿಕೊಂಡು ಸಹಸ್ರಾರು ವರ್ಷ ಇರೋರಿಗೆ ಕೆಲವು ಸಾಧನೆಗಳಾಗ್ಬೋದು. ಆದರೆ ಮನುಷ್ಯನ ಆಸೆ ಆಸಕ್ತಿ ಆಗಿಲ್ವಲ್ಲ. ಈಗ ಯಾರೋ ಗುರುಗಳ ಹತ್ರ ನಾನು ಭಗವದ್ಗೀತೆ ಓದಬೇಕು ಅಂದ್ರಂತೆ, ಓದಬೇಕು ಅಂದರೆ ಓದಪ್ಪ 18ನೇ ಅಧ್ಯಾಯ, ಎಲ್ಲೂ ಓದೋಕ್ಕಾಗಲ್ಲ ಗುರುಗಳೇ, ನನಗೆ ಯಾವ್ದಾದ್ರು ಒಂದು ಅಧ್ಯಾಯ 18ನೇ ಅಧ್ಯಾಯ ಓದು. ಓದ್ಬಿಟ್ಟು ನೋಡಿದಂತೆ ಕಷ್ಟ ಆಯ್ತಂತೆ, ಅದು 18 ಭಾಳ ದೊಡ್ಡದಾಗುತ್ತೆ, ಕೆಲ್ಸಕ್ಕೆ ಹೋಗ್ಬೇಕು, ಮನೆ ಕೆಲಸ, ಆಫೀಸ್ ಕೆಲಸ, ಯಾವ್ದಾದ್ರು ಒಂದು ಸ್ತೋತ್ರ ಹೇಳಿ. ಒಂದು ಸ್ತೋತ್ರ ಹೇಳಿದ್ರಂತೆ, ಪವಿತ್ರಾನಾಮ ಅಂತ ಅದು ಇದು ಹೇಳಿದ್ರಂತೆ. ಆಮೇಲೆ ಅದನ್ನು ಸ್ವಲ್ಪ ಕಠಿಣವಾಗಿದೆ, ಯಾವ್ದಾದ್ರು ಒಂದು ಪದ ಹೇಳಿದ್ರೆ ಮಾಸೂಸ ಅಂತ ಹೇಳಿದ್ರಂತೆ. ಮಾಸೂಸ ಅಂತ ಹೇಳ್ಕೊ, ಮಾಸೂಸ ಮಾಸೂಸ ಮಾಸೂಸ. ಹಂಗಂದ್ರೆ ಏನು ಗುರುಗಳಂದ್ರೆ ಮೊದಲಿಂದ ಭಗವದ್ಗೀತೆ ಮಾಸೂಸ ಅಂದ್ರೆ ನಾನು ನೋಡ್ಕೋತೀನಿ, ನನಗೆ ಬಿಟ್ಬಿಡು ಎಲ್ಲ ಅನ್ನೋ ಥರ. ಅವ್ರು ಅದನ್ನ ಹೇಳಲಿಲ್ಲ, ಮೊದಲಿಂದ ಓದು ನಿನಗೆ ಅರ್ಥ ಆಗುತ್ತೆ ಅಂತ ಹೇಳಿದ್ರಂತೆ. ಆ ರೀತಿ ಈ ಓಂಕಾರದಲ್ಲಿ ಎಲ್ಲ ಇದ್ರೂ ಕೂಡ ನಾವು ಒಳಗೋದಾಗ ಅದರಲ್ಲಿ ಸಾಕಷ್ಟು ಸಬ್ ಏರಿಯಾಸ್ ಇರುತ್ತೆ. ಅಕಾರಕ್ಕೆ ಎಷ್ಟೋ ಮಂತ್ರಗಳಿದೆ, ಉಕಾರಕ್ಕೆ ಎಷ್ಟೋ ಇದೆ, ಮಕಾರಕ್ಕೆ ಎಷ್ಟೋ ಇದೆ.
ಹಲೋ,
ಆ ರೀತಿ ನೋಡಿದಾಗ ಒಂದು ಅಕ್ಷರ ಮಾಲೆಯನ್ನು ಸರಿಯಾದ ರೀತಿಯಲ್ಲಿ ಜೋಡಿಸಿ ಅದನ್ನು ಪ್ರಾಣಶಕ್ತಿ ಅದಕ್ಕೆ ಕೊಟ್ಟು ನಮ್ಮ ನಾಲಿಗೆಯಲ್ಲಿ ಏನಿದೆ ಒಂದೊಂದು ಅಕ್ಷರಕ್ಕೆ ನಮ್ಮ ನಾಲಿಗೆ ಈ ವರ್ಣಮಾಲೆಯಲ್ಲಿ 156 ಏನು ಅಕ್ಷರಗಳು ನಾವು ಇಟ್ಕೊಂಡಿದ್ದೀವಿ, ಅದು ಒಂದೊಂದು ಅಕ್ಷರಕ್ಕೆ ನಮ್ಮ ನಾಲಿಗೆ ಒಂದೊಂದು ಜಾಗದಲ್ಲಿ ಟಚ್ ಆಗುತ್ತೆ.
ಫಂಕ್ಷನ್ ಆಗಿತ್ತು. ಹಾಂ.
ಅದೇ ಈ ಸ್ಪಷ್ಟವಾಗಿ ಮಗು ಮಾತಾಡ್ತಾನೆ ಅಂತಂದರೆ ಅವನು ಸರಿಯಾದ ಜಾಗದಲ್ಲಿ ನಾಲ್ಗೆ ಟಚ್ ಆಗ್ತಾ ಇದೆ ಅಂತ. ಈ ತೊದಲು ಭಾಷೆ ಇದ್ದಾಗ ಅವ್ರಿಗೆ ಟಚ್ ಆಗೋದಿಲ್ಲ. ಆ ತೊದಲು ಭಾಷೆ ಇದ್ದಾಗ ಏನಾಗುತ್ತೆ, ಬಹುಶಃ ಮಗುಗೆ ಇಮ್ಯುನಿಟಿ ಡೆವಲಪ್ ಆಗಿರಲ್ಲ, ಅಥವಾ ಯಾವುದಾದ್ರು ಒಂದು ವಾಯುವಿನ ಕೊರತೆ ಇರುತ್ತೆ. ಆಯುರ್ವೇದಕ್ಕೂ ಮಂತ್ರಶಾಸ್ತ್ರಕ್ಕೂ ಭಾಳ ಹತ್ರವಾದಂಥ ಸಂಬಂಧ ಇದೆ. ಇದೇನು 6 ಅಂಗಗಳು ವೇದದಲ್ಲಿ ಅಂತೀವಿ, ಪ್ರಧಾನ ಅಂಗಗಳು ಉಪವೇದದಲ್ಲಿ, ಉಪ ಅಂಗಗಳು ಧನುರ್ವೇದ, ಆಯುರ್ವೇದ ಇದೆಲ್ಲ ಬರುತ್ತೆ. ಇಂಥ ದಿವಸ ಇದು ಒಂದು ತಮಿಳು ಭಾಷೆಯಲ್ಲಿ ಒಂದು ಗಾದೆ ಇದೆ, 1000 ಜನರನ್ನು ಸಾಯಿಸಿದವನು ಅರ್ಧ ವೈದ್ಯ ಅಂತ. ಅಂದರೆ ಅವರು ಬೇರು, 1000 ಬೇರನ್ನು ಕೊಂದವನು ಅರ್ಧ ವೈದ್ಯ ಅಂತ. ಇವ್ರು ಏನು ಅನ್ಕೊಂಬಿಟ್ರು, 1000 ಬೇರನ್ನೋದನ್ನ 1000 ಹೆಸರು, 1000 ಆಯಿರಂ ಪೇರೈ ಕೊಂದ್ರವನ್ ಅರೈ ವೈದ್ಯನ್ ಅಂತ ಹೇಳ್ಬಿಟ್ರು. ಆಯಿರಂ ಪೇರೈ ಕೊಂದ್ರವನಲ್ಲ, ಆಯಿರಂ ಬೇರೈ ಕೊಂದ್ರವನ್ ಅಂತ. ಬೇರಂದ್ರೆ ಇಂಥ ದಿವಸ ಇಂಥ ದಿವಸದಲ್ಲಿ ಇಂಥ ಬೇರನ್ನು ತೊಗೊಂಬಂಡು ಇಂಥ ವಸ್ತ್ರಗಾಯ ಮಾಡಿಕೊಟ್ರೆ ಅದು ಖಂಡಿತ ಎಲ್ರಿಗೂ ಅದರಿಂದ ಫಲ ಸಿಗುತ್ತೆ. ಅಂದರೆ ಎಷ್ಟರ ಮಟ್ಟಿಗೆ ನಾವು ಪ್ರಕೃತಿ ಜೊತೆ ಹೋಗ್ಬೇಕು, ಎಷ್ಟರ ಮಟ್ಟಿಗೆ ಮಾಡಬೇಕು ಅನ್ನೋ ಭಾಳ ಇದೊಂದು ಭಾಳ ಉನ್ನತವಾದಂಥ ವಿಜ್ಞಾನ. ಇದರಲ್ಲೂ ಕೂಡ ಒಂದು ಸಣ್ಣದಾಗಿ ಪುಸ್ತಕ ಮಾಡ್ತಾ ಇದ್ದೀನಿ, ಟೈಮ್ ಸಿಕ್ಕಲಿಲ್ಲ ಪ್ರಾಕ್ಟೀಸ್ ಇರೋದ್ರಿಂದ. ಆದರೂ ಆದಷ್ಟು ಬೇಗ ಗೊತ್ತಿರೋದನ್ನೆಲ್ಲ ಎಲ್ರಿಗೂ ತಿಳಿಸ್ಬೇಕು ಅನ್ನೋ ಒಂದು ಆಸೆ ಇದೆ. ಈಗ ಆ ರೀತಿ ಆ ರಿಥಮಿಕ್ ಮ್ಯಾನರಲ್ಲಿ ಒಂದು ನಿಯಂತ್ರಣವಾದಂತಹ ತಂದಾಗ, ಈಗ ನೀವು ನೋಡಿ ಮಂತ್ರಗಳಲ್ಲಿ ಅಷ್ಟಪದಿ ಇದೆ, ನವಪದಿ ಇದೆ, ಸಪ್ತಪದಿ ಇದೆ. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ, ಆ ಥರ ನೀವು ಒಂದು ಮಿಸ್ ಮಾಡಿಬಿಟ್ರು ಕೂಡ ನಿಮಗೆ ಲಿಂಕ್ ಮಿಸ್ ಆಗೋದು. ಅದು ನಾಲ್ಗೆ ನಿಮಗೆ ಹೇಗೆ ತಿರುಗಬೇಕು ಅಂದರೆ, ಈಗ ಕೆಲವು ಮಂತ್ರಗಳಿಗೆ ಅರ್ಧ ಮಾತ್ರೆ ಉಪಯೋಗಿಸ್ಬೇಕು, ಕೆಲವು ಮಂತ್ರಕ್ಕೆ ಪೂರ್ಣವಾದ ಮಾತ್ರೆಗಳನ್ನು ಉಪಯೋಗಿಸ್ಬೇಕು. ಮಾತ್ರೆ ಬಲ ಅಂತಾರೆ, ಈಗ ಮಾತ್ರೆ ಬಲನೇ ಎಲ್ಲರೂ, ಬೆಳಗ್ಗೆ 6, ಸಾಯಂಕಾಲ 6, ರಾತ್ರಿ 6. ಆ ಮಾತ್ರೆಗಳನ್ನು ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡಿದಾಗ, ಅಂದರೆ ಗುರುಮುಖೇನ ಬಂದಾಗ ಬರುತ್ತೆ, ಇಲ್ಲ ಅಂತಲ್ಲ. ಆ ಮಾತ್ರೆ ಬಲಗಳನ್ನು ಸರಿಯಾಗಿದ್ದಾಗ ಅದು ಹೆಚ್ಚಾಗುತ್ತೆ ಅಂತೇಳಿ. ಯಾಕಂದರೆ ಒಬ್ರು ಹೋಮ ಮಾಡ್ತಾ ಇದ್ರಂತೆ, ಹೋಮದಲ್ಲಿ ಒಂದೇ ಒಂಚೂರು ಹೆಚ್ಚಾಗೋಯ್ತಂತೆ. ಅಂದರೆ ಇಂದ್ರನ ಆಸನದಲ್ಲಿ ಇರ್ತಕ್ಕಂಥ ಸರ್ಪ ಅದು ಸಮೇತ ಬಂದು, ಆ ಸರ್ಪ ಬಂದು ಅಗ್ನಿಯಲ್ಲಿ ಬೀಳಲಿ ಅಂತ ಮಾಡ್ತಾ ಇದ್ದಾಗ ಒಂದು ಚೂರು ಒಂದು ಅಕ್ಷರ ಚೇಂಜ್ ಆಗಿ ಇಂದ್ರನೇ ಬಂದು ಬೀಳೋದಿಕ್ಕೆ ಬಂದ್ಬಿಟ್ನಂತೆ. ಅಂದರೆ ಅದು ಬರುತ್ತೆ, ಬೈ ಪ್ರಾಕ್ಟೀಸ್ ಬಂದ್ಬಿಡುತ್ತೆ. ಯಾರಿಗೊಬ್ಬರಿಗೆ ಸಾಧನೆ ಮಾಡಬೇಕು ಅಂತ ಆಸೆ ಆಸಕ್ತಿ ಇರುತ್ತೆ, ಬರುತ್ತೆ. ಪ್ರಾರಂಭ ಕಾಲದಲ್ಲಿ ಮಗು ಮಾಡುವಂಥ ಮಾತಾಡುವಂಥ ತೊದಲು ಮಾತನ್ನು ತಾಯಿ ಅನುಭವಿಸ್ತಾಳೆ. 10 ವಯಸ್ಸಾದ್ಮೇಲೆ ತೊದಲು ಮಾತಾಡಿದ್ರೆ ಡಾಕ್ಟ್ರಿಗೆ ತೋರಿಸ್ತಾರೆ, 15 ವಯಸ್ಸಲ್ಲಿ ಮಾತಾಡಿದ್ರೆ ಕೊಬ್ಬು ಜಾಸ್ತಿ ಆಗಿದೆ ಕಣ ನಿಮಗೆ ಅಂತ ಹೇಳ್ತಾರೆ.
ಅದರಿಂದ ನಾವು ವಯೋಮಿತಿ ಹೆಂಗೆ ಹೆಚ್ಚಾಗುತ್ತೆ ಆ ರೀತಿ ಒಳ್ಳೆಯ ವಿಚಾರಗಳನ್ನು ಕಲಿಯೋದಕ್ಕೂ ಅವಕಾಶಗಳಿದೆ. ಹಿಂದೆ ಹೇಳಿದೆ, ಒಂದು ಮಂತ್ರಶಕ್ತಿ ಅನ್ನೋದು ಒಂದು ಸಾಧಾರಣ ಟ್ಯೂಬ್ಲೈಟಲ್ಲಿ 10 ವೋಲ್ಟು ಕರೆಂಟ್ ಹಾಕಿದ್ದಾರೆ, ಅದೇ ಟ್ಯೂಬ್ಲೈಟಲ್ಲಿ 10,000 ವೋಲ್ಟ್ ಹಾಕಿದ್ರೆ ಹೇಗೆ ಅದು ಒಂದು ಗೋಡೆಯನ್ನು ಕೂಡ ಕುಯ್ಯಬಲ್ಲದ್ದೋ ಆ ರೀತಿ ಮಂತ್ರಶಕ್ತಿ ಅದಕ್ಕೆ ಶಕ್ತಿ ಹೆಚ್ಚಿಸ್ತಾ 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 ಅವನ ತೀಕ್ಷ್ಣವಾದ ನೋಟದಲ್ಲೇ ಒಂದು ನಮ್ಮಲ್ಲಿ ಕೌಶಿಕ ಮುನಿ ಕಥೆಗಳು ಕೇಳಿರ್ತೀರ ಎಲ್ಲರೂ. ಅವನು ತಪಸ್ಸು ಮಾಡ್ತಾ ಇರ್ತಾನೆ, ತಪಸ್ಸಿಗೆ ಏನೋ ಫಲ ಸಿಗ್ದಂಗೆ ಅನಿಸುತ್ತೆ ಅವನಿಗೆ. ಹಿಂಗೆ ಮರದ ಕೆಳಗೆ ಕೂತಿರ್ತಾನೆ, ಹಿಂಗೆ ಮೇಲೆ ಅದು ಕಾಗೆ ಒಂದು ಅಂಶ ಪಕ್ಷಿ, ಅದು ಇದು ಮಾಡ್ಬಿಡುತ್ತೆ. ಗಲೀಜು ಮಾಡಿದಾಗ ಮೇಲ್ ಬೀಳುತ್ತೆ, ಸುಮ್ಮನೆ ಹಿಂಗೆ ನೋಡ್ತಾನೆ, ಅದು ಹಂಗೆ ಭಸ್ಮ ಆಗೋಗುತ್ತೆ. ಸೊ ನನಗೆ ಶಕ್ತಿ ಬಂದ್ಬಿಡ್ತು ಅಂತ ಇನ್ಯಾರೋ ಭಿಕ್ಷೆ ಕೇಳಕ್ಕೆ ಹೋಗ್ತಾನೆ. ಅಲ್ಲಿ ಯಾರೋ ಒಂದು ತಾಯಿ, ಮಹಾತಾಯಿ, ಪತಿವ್ರತೆ ಗಂಡನಿಗೆ ಸೇವೆ ಮಾಡ್ತಾ ಇರ್ತಾಳೆ. ಬಹದಿ ಭಿಕ್ಷಾಂದೇಹಿ ಅಂತ 2 ಸಲ ಕರೀತಾನೆ. ಮೂರ ಹೃದಯದಿಂದ ಬರುತ್ತೆ ಫಸ್ಟು, ಬಹದಿ ಭಿಕ್ಷಾಂದೇಹಿ ಬಹದಿ ಭಿಕ್ಷಾಂದೇಹಿ ಅಂತ ಹೃದಯದಿಂದ ಬರುತ್ತೆ. ಯಾವಾಗ ಯಾರು ಬಂದಿಲ್ವೋ ಇಲ್ಲಿಂದ ಬರುತ್ತೆ ಬಹದಿ ಭಿಕ್ಷಾಂದೇಹಿ, ಹಂಗೆ ಮಾತುಗಳು ಬರೋದು, ಇಲ್ಲಿಂದ ಇಲ್ಲಿಗೆ ಹೋಗೋದು, ಇಲ್ಲಿಂದ ಇಲ್ಲಿಗೆ ಬರೋದು. ಆಗ ಅಮ್ಮ ಅರ್ಜೆಂಟಾಗಿ ಗಂಡನಿಗೇನೋ ಕಾಲು ನೋವು ಅಂತ ಕಾಲು ಏನೋ ಊಟ ಹಾಕಿ ಕಾಲು ಸೇವೆ ಮಾಡ್ತಾ ಇರ್ತಾರೆ. ಅಕ್ಕಿ ತಗೊಂಡು ಆಚೆ ಬರ್ತಾರೆ, ಇವ್ನು ಹಿಂಗೆ ನಿಂತಿರ್ತಾನೆ. ಏನಪ್ಪ ನನ್ನ ಕೊಕ್ಕರೆ ಅನ್ಕೊಂಬಿಟ್ಟ ಅಂತ ಕೇಳ್ತಾನೆ. ಅಯ್ಯೋ ಮಹಾತಾಯಿ, ಕಾಲು ಸಾಷ್ಟಾಂಗವಾಗಿ ಬಿದ್ದುಬಿಡ್ತಾನೆ. ನಾನು ಕೊಕ್ಕರೆನ ಸುಟ್ಟಿದ್ದು ನಿನಗೆ ಹೆಂಗೆ ಗೊತ್ತಾಯ್ತು? ನನಗೆ ನೀನು ಉಪದೇಶ ಮಾಡಲೇಬೇಕು, ನಾನು ಮಾಡೋಕ್ಕೆ ಸಾಧ್ಯ ಇಲ್ಲ, ನಾನು ಹೆಣ್ಣು, ಒಳ್ಳೆ ವಿಚಾರ ಹೇಳ್ಬೋದು, ಇಂಥ ಗುರುಗಳು ಇಂಥ ಕಡೆ ಇದ್ದಾರೆ, ಅವ್ರ ಹತ್ರ ಹೋಗಿ ಕೇಳುತ್ತಾನೆ. ಅವ್ರ ಹತ್ರ ಹೋಗ್ತಾನೆ. ಅವ್ರು ಯಾವ್ದಾದ್ರು ಒಂದು ಗಲೀಜು ಜಾಗದಲ್ಲಿ ಎಲ್ಲ ಒಂಥರ ಸ್ಕ್ಯಾವೆಂಜರ್ ಕೆಲಸ ಅಂತಾರಲ್ಲ, ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಮಾಡಿ ಮುಗಿಸ್ಬಿಟ್ಟು ಇವನ್ನ ಸಾಯಂಕಾಲದವ್ರಿಗೆ ಕೂರಿಸ್ತಾರೆ, ಕರ್ಕೊಂಡು ಹೋಗ್ತಾರೆ. ಅವ್ರ ತಂದೆ ತಾಯಿ ಶ್ರವಣಕುಮಾರ್ ಅಂತರ ಇರ್ತಾರೆ, ಅವ್ರನ್ನೆಲ್ಲ ಅವನು ಸಂರಕ್ಷಣೆ ಮಾಡಿ ಅವ್ರಿಗೆಲ್ಲ ಸ್ನಾನ ಮಾಡಿಸಿ ಊಟ ಬೇಯಿಸಿ ಹಾಕ್ಬಿಟ್ಟು ಕೊನೆಯಲ್ಲಿ ಇವನ ಜೊತೆ ಕೂತ್ಕೊಂಡು ಮಾತಾಡ್ತಾನೆ. ಆವಾಗ ಕೂತ್ಕೊಂಡಿದ್ದ ತಕ್ಷಣ ನಿಮ್ಮ ತಂದೆ ತಾಯಿಗೆ ಒಬ್ಬನೇ ಮಗ ನೀನು, ಒಂದು ಗಾದೆ ಹೇಳ್ತಾರೆ, ಒಂದು ಮರ ತೋಪಾಗಲ್ಲ, ಒಂದು ಮಗ ಮಗ ಆಗಲ್ಲ, ಒಂದೇ ಮಗ ಇದ್ಬಿಟ್ರೆ ತಾಯಿ ಬಂಜೆ ಅಂತಾನೆ ಹೇಳ್ತಾರೆ. ಹಳೆ ಕಾಲದಲ್ಲಿ ಇತ್ತದು, ಈಗ ಒಂದೇ ಮಗು ಸಾಕು ಅಂತಾರೆ, ಅದು ಬೇರೆ ವಿಚಾರ. ಅಯ್ಯೋ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸ್ವಾಮಿ, ಆ ತಾಯಿ ಹಂಗೆ ಹೇಳಿದ್ರು, ನಿಮ್ಮ ತಾಯಿ ತಂದೆ ಸೇವೆ ಮಾಡಿಲ್ಲ ನಿನಗೆ, ಅದನ್ನು ಪೂರ್ಣವಾಗಿ ಮಾಡಿ ಅವರ ಆಶೀರ್ವಾದ ಆದಮೇಲೆ ನೀನು ಈ ಥರ ಸಾಧನೆ ಮಾಡಕ್ಕೆ ಹೊರಡು, ನಿನಗೆ ಒಳ್ಳೇದಾಗುತ್ತೆ ಅಂತೇಳಿ. ಆದ್ರಿಂದ ಶ್ರೀಚಕ್ರ ಆರಾಧನೆಗೆ ಹೋದಾಗ ಈ ಅರಿಷಡ್ ವರ್ಗಗಳನ್ನು ಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಬಹಳ ಕಷ್ಟದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಮಂತ್ರಶಾಸ್ತ್ರಕ್ಕೆ ಸ್ವಲ್ಪ ಮಟ್ಟಿಗೆ ಎಷ್ಟೋ ಸಾವಿರಾರು ಜನ ಇದ್ದಾರೆ, ಅದರಲ್ಲಿ ನೂರಾರು ಜನ, ಲಕ್ಷಾಂತರ ಜನದಲ್ಲಿ ಸಾವಿರಾರು ಜನ ಕೇಳಿಸ್ಕೊತಾರೆ, ನೂರಾರು ಜನ ಆದ್ರೂ ಯಾರು ಒಬ್ಬರು ಇಬ್ಬರು 10 ಜನ ಅದನ್ನ ಹಿಂಬಾಲಿಸಕ್ಕೆ ಪ್ರಾರಂಭ ಮಾಡಿದ್ರು ಕೂಡ ಆ ಮಹಾಶಕ್ತಿ ಏನಿದೆ ಅದು ಬಹಳ ಸಂತೋಷ ಪಡುತ್ತಾರೆ ಅಂತ ಹೇಳ್ತೀವಿ.
ಈ ರೀತಿ ಒಂದು ನಾನು ಹಿಂದೆ ಕೂಡ ಅವತ್ತು ಹೇಳಿದೆ, ಶಬ್ದಗಳು ಹೇಗೆ ಬಂತು, ಸಂಗೀತ ನಮ್ಮ ಸಾಮವೇದದಲ್ಲಿ ಸಂಗೀತಕ್ಕೆ ಉಂಟಾಗಿದ್ದೇ ಸಾಮವೇದ ಅಂತೇಳಿ. ಅಥರ್ವಣ ವೇದದಲ್ಲಿ ಕೂಡ ಸಾಕಷ್ಟು ಮಂತ್ರಗಳಿದೆ. ಆ ಮಂತ್ರಗಳು ಸಾಕಷ್ಟು ಸಾಧನೆಗಳಿಗೆ ಉಪಕಾರವಾಗಿತ್ತು. ಭವಿಷ್ಯ ರಾಜರು ಏನು ಮಾಡಿದ್ರು ಅಂದರೆ, ವೈರಿಗಳನ್ನು ದೂರ ಇಡೋದಕ್ಕೆ, ಅವ್ರನ್ನ ಸ್ತಂಭನ ಮಾಡೋದಕ್ಕೆ. ಸ್ತಂಭನ ಅಂದರೆ ಜಲಸ್ತಂಭನ, ವಾಯು ಸ್ತಂಭನ, ಅಗ್ನಿ ಸ್ತಂಭನ. ನಾವು ಕೂಡ ಈಗಿನ ಕಾಲದಲ್ಲಿ ನೋಡ್ತೀವಿ, ಅಗ್ನಿಯಲ್ಲೇ ಒಬ್ರು ಯಾರೋ ಉರುಳಾಡ್ಕೊಂಡು ಹೋಮ ಮಾಡ್ತಾರೆ. ನ್ಯೂಸ್ ಪೇಪರು ಸ್ವಿಮ್ಮಿಂಗ್ ಪೂಲಲ್ಲಿ ಮಲಿಕೊಂಡೇ ಉಸಿರಾಟದಲ್ಲೇ ನ್ಯೂಸ್ ಪೇಪರ್ ಓದ್ತಾರೆ, ಜಲಸ್ತಂಭನ ಮಾಡ್ತಾರೆ, ಮ್ಯಾಜಿಷಿಯನ್ಸ್ ಯಾರೋ ಒಂದೆರಡು ಅಡಿ ಮೇಲೆ ಹೋಗ್ತಾರೆ. ಇದೆಲ್ಲ ದೇಹಕ್ಕೆ ಸಂಬಂಧಪಟ್ಟದ್ದಾಗೋಗುತ್ತೆ. ಆದರೆ ಇದೇ ಬುದ್ಧಿಗೆ ಮನಸ್ಸಿಗೆ ಸಂಬಂಧಪಟ್ಟಾಗ ದೇಹಕ್ಕೆ ಸಂಬಂಧಪಟ್ಟದ್ದು ವೈಯಕ್ತಿಕವಾದ ಫಲ ಕೊಟ್ಟರೆ, ಬುದ್ಧಿಗೆ ಮನಸ್ಸಿಗೆ ಸಂಬಂಧಪಟ್ಟದ್ದು ಎಲ್ಲರಿಗೂ ಫಲ ಕೊಡುವಂತಹ ಸಾಧನೆ ಆಗುತ್ತೆ. ಗುರುಗಳೇ, ನಾನು ಏನಾದ್ರು ಹೊಸದಾಗಿ ಪವಾಡ ಕಲಿಬೇಕು ಅಂತ ಹೋದಾಗ ಅವರು, ನನಗೇನು ಗೊತ್ತಿಲ್ಲಪ್ಪ, ನೀನೆಲ್ಲರೂ ಹೋಗಿ ಕಲಿ, ನನಗೆ ಗೊತ್ತಿರೋದು ಬರೀ ಆತ್ಮಚಿಂತನೆ ಆತ್ಮವಿಶ್ಲೇಷಣೆ ಅಂತ ಹೇಳಿದಾಗ, ಇವನು 10 ವರ್ಷ ಬಿಟ್ಬಿಟ್ಟು ಬರ್ತಾನೆ, ಹೋಗ್ಬಿಟ್ಟು ಗುರು ಬಿಟ್ಬಿಟ್ಟು ಬಂದು, ಗುರುಗಳೇ ದಾಡಿಯೆಲ್ಲ ಬಿಟ್ಕೊಂಡ್ ಬರ್ತಾನೆ, ಏನಯ್ಯ ಹೆಂಗಿದೆಯಾ, ಕಲ್ತಿದ್ದೀನಿ ಗುರುಗಳೇ, ಒಳ್ಳೇದು ಕಲ್ತ್ಬಿಟ್ಟಿದ್ದೀನಿ, ಏನಪ್ಪ ಅಂದರೆ ಬನ್ನಿ ತೋರಿಸ್ತೀನಿ ಅಂತ ನದಿ ತೀರಕ್ಕೆ ಹೋಗಿ ಹೋಮ್ ಟಾಮ್ ಠೋಮ್ ಅಂತ ಏನೋ ಹೇಳ್ತಾನೆ, ಆ ಕಡೆ ದಡಕ್ಕೆ ಹೋಗ್ಬಿಡ್ತಾನೆ. ಅಲ್ಲಿಂದ ಟಾಮ್ ಟೂಮ್ ಟೂಮ್ ಅಂದರೆ ಈ ಕಡೆ ದಡಕ್ಕೆ ಬಂದ್ಬಿಡ್ತಾನೆ. ಪರವಾಗಿಲ್ಲ ಕಣಯ್ಯ, ಎಷ್ಟು ಚೆನ್ನಾಗಿ ಕಲ್ತಿದೀಯಾ ನೀನು ಅಂತಾರೆ. ಎಷ್ಟು ವರ್ಷ ಆಯ್ತು ಅಂದರೆ 10 ವರ್ಷ. ಅಯ್ಯೋ, 10 ವರ್ಷ ವೇಸ್ಟ್ ಮಾಡ್ಬಿಟ್ಟಲ್ಲ, 10 ಪೈಸಾ ಕೊಟ್ಟಿದ್ರೆ ದೋಣಿಯವನು ಆ ಕಡೆ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ. ಅಂದರೆ ದೋಣಿಯವನು ಕರ್ಕೊಂಡೋಗಿ ಬಿಡ್ತಕ್ಕಂಥ ಸಾಮಾನ್ಯಕ್ಕೆ ಸಾಧನೆ ಮಾಡಿ ಪ್ರಯೋಜನ ಇಲ್ಲ. ಯಾರಾದರೂ ಮಾನವ ಕುಲಕ್ಕೆ, ಮನುಷ್ಯರಿಗೆ ಸಹಕಾರ ಮಾಡುವಂಥ ಸಾಧನೆ ಮಾಡಬೇಕು ಅನ್ನೋದಕ್ಕೆ ಒಂದು ಕಥೆಯಾಗಿ ಇದನ್ನು ಹೇಳ್ತಾರೆ. ಅದೇ ಸರಿಯಾದ ಪದಗಳನ್ನು ಸರಿಯಾದ ಸಮಯದಲ್ಲಿ ಸರಿಯಾಗಿ ಉಪಯೋಗಿಸೋದ್ರಿಂದ ಮಾತ್ರ ನಮಗೆ ಹೆಚ್ಚಾದಂತಹ ಫಲಗಳು ಸಿಗುತ್ತೆ. ಯಾಕಂದರೆ ಗಂಡ ಹೆಂಡತಿ ಕೂಡ ಈಗಿನ ಕಾಲದಲ್ಲಿ ನಾನು ನೋಡಿದ್ದೀನಿ, ಪಾಪ ಮದುವೆ ಆಗಿ 20 ವರ್ಷ ಆಗಿದ್ರು ಕೂಡ ಒಬ್ರಿಗೊಬ್ರು ಹೇಗೆ ಮಾತಾಡ್ಸ್ಕೊಳ್ಳೋದು ಅಂತ ಗೊತ್ತಿರೋದಿಲ್ಲ. ನಾವು ಕೆಲವು ಸಮಯ ನಮಗೆ ಹಕ್ಕಿರುತ್ತೆ, ಹಕ್ಕನ್ನ ಅವಾಗವಾಗ ಚಲಾವಣೆ ಮಾಡೋಕ್ಕಾಗತ್ತಾ? ಹಕ್ಕಿರೋದು ಯಾವಾಗಲೂ ಒಂದ್ಸಲ ಪ್ರೂವ್ ಮಾಡೋದಕ್ಕೆ. ಕೆಲವು ಸಮಯ ಪ್ರೀತಿ ಹೆಚ್ಚಾದರೆ ಪ್ರಾಣಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಆ ರೀತಿ ಮನುಷ್ಯರು ಅವನ ತಲೆ ಇಟ್ಕೊಂಡು ಮಂತ್ರಶಾಸ್ತ್ರವನ್ನು ಪ್ರಯೋಗ ಮಾಡಬೇಕು, ಮನಸ್ಸಿಟ್ಕೊಂಡು ಅದನ್ನು ಇನ್ನೊಬ್ರಿಗೆ ಫಲ ಕೊಡಬೇಕು ಅಂತ ಆರಾಧಿಸ್ಬೇಕು. ಈ ತಲೆ ಒಂದು ಹೇಳುತ್ತೆ, ಮನಸ್ಸೊಂದು ಹೇಳುತ್ತೆ. ಸಾಮಾನ್ಯವಾಗಿ ಮನುಷ್ಯರಿಗೆ ತಲೆ ಹೇಳುತ್ತೆ 10,000 ರೂಪಾಯಿ ಕೊಟ್ಬಿಡೋಣ ಈ ಸಲ ದೇವಸ್ಥಾನಕ್ಕೆ ಡೊನೇಷನ್ ಅಂತ. ಅವ್ರು ಬಂದು ನಿಂತ್ಕೊಂಡಾಗ ಒಳಗೋಗಿ 5,000 ತಂದು ಕೊಟ್ಬಿಡ್ತಾರೆ.
ತಲೆಗೂ ಮನಸ್ಸಿಗೂ ಅಷ್ಟರಲ್ಲೇ ಒಂದು ಲಿಂಕ್ ಆಗ್ಬಿಟ್ಟಿರುತ್ತೆ. ಈ ಮಂತ್ರಶಾಸ್ತ್ರದಲ್ಲಿ ಮಾತ್ರ ತಲೆ ಮನಸ್ಸು ಎರಡು ಒಟ್ಟಾದಾಗ ಮಾತ್ರ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ನೀವು ಕಲ್ತಿರ್ತಕ್ಕಂಥ ಬುದ್ಧಿಯಿಂದ ಪ್ರಯೋಗ ಮಾಡ್ತೀರಾ, ಒಳ್ಳೆ ಮನಸ್ಸಿನಿಂದ ಯಾರಿಗೋ ಅದನ್ನು ಕೊಡಬೇಕು ಅನ್ನೋದು ಬಂದಾಗ ಅದು ಪರಿಪೂರ್ಣವಾದಂಥ ಫಲ ಸಿಗುತ್ತೆ ಅಂತ ಹೇಳ್ತೀವಿ. ಅಂದರೆ ಹೊರಡುವ ಸ್ಥಳ ಚೆನ್ನಾಗಿದ್ರೆ ತಲುಪುವ ಸ್ಥಳ ಕೂಡ ಭಾಳ ಚೆನ್ನಾಗಿರುತ್ತೆ ಅನ್ನೋದೇ ಸತ್ಯ. ಈಗ ಯಾರೋ ಮಾಟ ಮಂತ್ರ ಮಾಡಿಬಿಟ್ರು ಅಂತಂದರೆ ಮನೆ ಬಾಗಿಲಲ್ಲಿ ನಮ್ಮ ಫ್ರೆಂಡ್ ಒಬ್ಬ, ಸುಮಾರು ನಮ್ಮ ಫ್ರೆಂಡ್ ತಮ್ಮ ತ್ಯಾಗರಾಜನಗರದಲ್ಲಿ 20 ವರ್ಷಕ್ಕೆ ಮುಂಚೆ ಬೆಳಗ್ಗೆ ನಾನು ವಾಕಿಂಗ್ ಹೋಗಿ ಬರ್ತಾ ಇದ್ದೆ, ಟ್ರ್ಯಾಕ್ ಸೂಟಲ್ಲೇ ಇದ್ದೆ. ಫೋನ್ ಮಾಡಿಬಿಟ್ಟು, ಗುರುವೇ ಮನೆ ಬಾಗಿಲಲ್ಲಿ ಯಾರೋ ನಿಂಬೆಹಣ್ಣು ಹಾಕ್ಬಿಟ್ಟಿದ್ರು, ನನಗೆ ಭಯ ಆಗುತ್ತೆ, ನನ್ನ ಹೆಂಡತಿ ಆಚೆ ಹೋಗ್ತಾ ಇಲ್ಲ. ಏನಪ್ಪ ಏನು ಹೇಳಿದ್ನಲ್ಲ ಏನು ಅಂತಂದಲ್ಲ, ಇಲ್ಲೆಲ್ಲ ಯಾರೋ ಹಾಕ್ಬಿಟ್ಟಿದ್ದಾರೆ. ಆಯ್ತಾ ಬರ್ತೀನಿ ಅಂತ ಸ್ಕೂಟ್ರ್ ತೊಗೊಂಡೋದೆ, ಕಿಟಕಿಯಿಂದನೇ ಕರೆದೆ, ಮಾತಾಡಿಸ್ದೆ, ಒಂದು ಚಾಕು ಕೊಡಂದೆ, ಲೋಟ ಕೊಡಂದೆ, ಸಕ್ಕರೆ ಕೊಡಂದೆ, ಆ ನಿಂಬೆಹಣ್ಣು ಅಲ್ಲೇ ಕುಯ್ದು ಅಲ್ಲೇ ಜ್ಯೂಸ್ ಮಾಡ್ಕೊಂಡು ಅವನ ಎದುರನ್ನೇ ಕೊಡ್ಬಿಟ್ಟು ಬಂದೆ. ಸತ್ಯ. ಏನಾಗುತ್ತೆ ಇದರಲ್ಲಿ, ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡೋದಕ್ಕೆ ಹೇಗೆ ನಾವು ಹಿಂಜರಿತೀವೋ, ಆದರೆ ನೆಗೆಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಭಾಳ ಮುಂದೆ ನುಗ್ಗಿಬಿಡ್ತೀವಿ. ಆ ನಿಂಬೆಹಣ್ಣು ತರಕಾರಿಯನ್ನು ಹಾಕೋಗಿದ್ದು ಅಥವಾ ಇನ್ಯಾರೋ ಬಿಟ್ಟೋಗಿದ್ದು ಅಥವಾ ನಿಜವಾಗ್ಲೇ ಯಾರೋ ಇವನು ಕೆಟ್ಟದಾಗ್ಲಿ ಅಂತ ಹಾಕೋದ್ರು ಬೇರೆ, ಆದರೆ ಅದ್ರ ಮಾರನೇ ದಿನದಿಂದ ಅದಕ್ಕೆ ನೀರು ಗೊಬ್ಬರ ಹಾಕೋದು ನಾವೇ. ಸೊ ಆ ಏಕಾಗ್ರತೆ ಮನಸ್ಸಲ್ಲಿ ಯಾವ ರೀತಿ ತಿರುಗುತ್ತೋ ಆ ರೀತಿ ನಮ್ಮನ್ನು ಹೇಳ್ಕೊಂಡು ಹೋಗ್ಬಿಡುತ್ತೆ. ಆದ್ರಿಂದ ಸ್ವಲ್ಪ ಸಾಧಕರುಗಳಿಗೆ ಕೆಟ್ಟ ಸರ್
ಸರ್, ಆ ಮಾಟ ಮಂತ್ರ ಇನ್ನೂ ಇದೆಯಾ ಸರ್? ಮಾಡ್ತಾರ? ಮಾಟ ಮಂತ್ರ ಇನ್ನೂ ಮಾಡೋರು ಇದಾರ?
ಇದೆ ಇದೆ ಮಾಟ ಮಂತ್ರ ಇದೆ ಸರ್. ಈಗಿನ ಕಾಲದಲ್ಲಿ ಬಹಳ ಕಮ್ಮಿ ಇದ್ದಾರೆ ಸರ್. ಪ್ರಶ್ನೆಗಳೆಲ್ಲ ಕೇಳಿ ನಾನು ಖಂಡಿತ ಉತ್ತರ ಹೇಳ್ತೀನಿ, ನಾನು ಹೇಳ್ತೀನಿ ಎಲ್ಲಿದ್ದಾರೆ ಹೆಂಗಿದ್ದಾರೆ ಅನ್ನೋದು ಕೂಡ ಹೇಳ್ತೀನಿ ನಾನು. ಈಗ ಮಾಟ ಮಂತ್ರ ತುಳಸಿ ದಳ ಅಂತ ಒಂದು ಕತೆ ಓದಿರ್ಬೇಕು ನೀವು, ಧಾರಾವಾಹಿ ಯಂಡಮೂರಿ ವೀರೇಂದ್ರನಾಥ್ ಅಂತ ಅವರು, ಭಾಳ ವರ್ಷದಿಂದ ಇಂಥದ್ದೇ ಬರೆದಿದ್ರು ಅವರು.
ಸಿನಿಮಾ.
ಅಂದರೆ ಮನಸ್ಸಿಗೂ ಮಂತ್ರಕ್ಕೂ ಎಷ್ಟು ಹತ್ರವಾದ ಸಂಬಂಧ ಇದೆ ಅನ್ನೋದು ಹೇಳೋದಕ್ಕೆ ನಾನು ಈ ಮಾತನ್ನ, ಮನನಾತ್ರಾಯತೆ ಮಂತ್ರ ಅಲ್ವಾ, ಮನನಾತ್ರಾಯತೆ ಮಂತ್ರ, ಆ ಮನಸ್ಸಿನಿಂದ ಹೇಗೆ ಅದು ಉತ್ಪತ್ತಿ ಆಗುತ್ತೆ, ಅದು ಫಲಗಳನ್ನು ಕೊಡುತ್ತೆ ಅನ್ನೋದಕ್ಕೆ ಈ ಮೂಲ ಮಂತ್ರಗಳು, ಬೀಜಾಕ್ಷರಗಳು ಓಂ ಗಂ ಸೌಂ ರೀಂ ಕ್ರೀಂ ಕ್ಲೀಂ ಹೇಳೋದು, ಇದೆಲ್ಲ ಬಹಳ ವಿಶೇಷವಾದಂತಹ ಅರ್ಥ ಇರ್ತಕ್ಕಂಥ ಬೀಜಾಕ್ಷರ ಮಂತ್ರಗಳು. ಈ ಅಲ್ಟ್ರಾಸೋನಿಕ್ ಬೆನಿಫಿಟ್ಸ್ ಅಂತ ಹೇಳ್ತಾರೆ. ಅಂದರೆ ಸೂರ್ಯನನ್ನು ನಾವು ಸೂರ್ಯಗ್ರಹಣ ಇದ್ದಾಗ ನೋಡಬೇಡಿ, ಅದರಿಂದ ಬರ್ತಕ್ಕಂಥ ಕಿರಣಗಳು ನಿಮ್ಮ ಕಣ್ಣಿಗಾಗಲ್ಲ, ಕಣ್ಣಿಗೆಲ್ಲ ಮೈ ಕೂಡ ಆಗಲ್ಲ ಕೆಲವು ಸಮಯ ಅಂತ ಹೇಳ್ತಾರೆ. ಆದರೆ ಈಗೇನೋ ಗಾಜು ಬೂದುಗನ್ನಡಿ ಕಾಜು ಹಾಕೊಂಡು ನೋಡಿ ಅಂತಾರೆ. ಚಂದ್ರಗ್ರಹಣದಲ್ಲಿದ್ದಾಗ ಅಷ್ಟು ಹೆಚ್ಚಾದ ತೊಂದರೆ ಆಗೋದಿಲ್ಲ ಅಂತ ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಆದರೆ ಈ ಅಲ್ಟ್ರಾ ವೈಲೆಟ್ ರೇಸ್ ಅಂತಾರೆ, ಇನ್ಫ್ರಾರೆಡ್ ರೇಸ್ ಅಂತಾರೆ. ಅಲ್ಟ್ರಾ ವೈಲೆಟ್ ರೇಸ್ ಅಂದರೆ ಈಗ UV, ನಮ್ಗೆ ಹೆಂಗಪ್ಪ ಅಲ್ಟ್ರಾ ವೈಲೆಟ್ ರೇಸ್ ಗೊತ್ತಿದೆ ಅಂದರೆ, ಈ ಕರ್ನಾಟಕದಲ್ಲಿ UV protected ಅಂತ ಹಾಕಿರ್ತಾರೆ. ಅಂದರೆ ನೀವು ಹಿಮಾಲಯಕ್ಕೆ ಹೋದರೆ 20,000 ಅಡಿ ಎತ್ತರದಲ್ಲಿ ಇರ್ತೀರ ಭೂಮಿಗಿಂತ, ಇಲ್ಲಿಗಿಂತ. ಅಲ್ಲಿ ಸೂರ್ಯನ ಕಿರಣಗಳ ಆಕ್ರೋಶ ಹೆಚ್ಚಾಗಿರುತ್ತೆ, ಅದು ಅಲ್ಟ್ರಾ ವೈಲೆಟ್ ರೇಸ್ ಆಗೇ ಇರುತ್ತೆ. ಅದು ಇನ್ಫ್ರಾರೆಡ್ ರೇಸ್ ಆಗಬೇಕು. ಈಗ ನಾವೇನು ಬೆಳಗ್ಗೆ ಸೂರ್ಯ ಹುಟ್ಟಿದಾಗ ಕಿರಣಗಳು ಸೂರ್ಯನಿಗೆ ಅಂಟ್ಕೊಳ್ಳೋಕೆ ಮುಂಚೆ ಏನೋ ಒಂದು 40 ನಿಮಿಷ 35 ನಿಮಿಷ ಕಾಲ ಇರುತ್ತೆ.
ಅದನ್ನು ಓಝೋನ್ ಲೇಯರ್ ಅಂತ ಹೇಳ್ತಾರೆ. ಓಝೋನ್ ಲೇಯರಿಂದ ಆ ಓಝೋನ್ ಲೇಯರನ್ನು ಅಲ್ಟ್ರಾವೈಲೆಟ್ ರೇಸು ಒಳಗೆ ನುಗ್ಗಿ ಕೆಳಗಡೆ ಬಂದಾಗ ಅದು ಇನ್ಫ್ರಾರೆಡ್ ರೇಸ್ ಆಗುತ್ತೆ ಅಂತ ಹೇಳ್ತೀವಿ. ಇದು ಪ್ರೂವ್ ಮಾಡಿದ್ದಾರೆ. ಆಸ್ಟ್ರೇಲಿಯಾನೆಲ್ಲ ಓಝೋನ್ ಲೇಯರ್ ಕಮ್ಮಿ ಆಗ್ಬಿಟ್ಟಿದೆ. ಮನೆಯಲ್ಲಿ ಫ್ರಿಡ್ಜ್ ಇದ್ದರೆ ಸುತ್ತಮುತ್ತ ಓಝೋನ್ ಲೇಯರಲ್ಲಿ ತೂತಾಗೋದಕ್ಕೆ ಚಾನ್ಸಸ್ ಇದೆ. More electronic devices, more cell ಫೋನ್ಗಳು ಈ ಓಝೋನ್ ಲೇಯರನ್ನು ತೂತು ಮಾಡುತ್ತೆ ಅನ್ನೋದೆಲ್ಲ ಸೈನ್ಸ್ ಇವಾಗ ಪ್ರೂವ್ ಮಾಡ್ತಾ ಇದೆ. ನಮ್ಮವರು ಕೂಡ ಅದನ್ನು ಹೇಳಿದ್ದಾರೆ. ಧನುರ್ಮಾಸದಲ್ಲಿ ಈಗ ಸಾಮಾನ್ಯ ತಿಂಗಳುಗಳಲ್ಲಿ ಹಿಮಂತ ಋತು ಅಂತ ನಾವೇನು ಹೇಳ್ತೀವಿ, ಹಿಮಂತ ಋತುವಲ್ಲಿ ಓಝೋನ್ ಲೇಯರು ಸಾಮಾನ್ಯವಾಗಿ ಒಂದು ಲೇಯರ್ ಇದ್ದರೆ ಹಿಮಂತ ಋತುವಲ್ಲಿ 4 ಲೇಯರ್ ಇರುತ್ತೆ. ಅದಕ್ಕೆ ಬರೀ ಮೈಯಲ್ಲಿ ಸ್ನಾನ ಮಾಡಿ, ಒಂಥರ ಸ್ನಾನ ಮಾಡಿ ಬರೀ ಮೈಯಲ್ಲಿ ಜಪ ತಪ ಮಾಡಿದ್ರು ಕೂಡ ಅದು ಭಾಳ ವಿಶೇಷವಾದಂತಹ ಶಕ್ತಿಗಳನ್ನು ನಿಮಗೆ ದೇಹಕ್ಕೆ ಕೊಡುತ್ತೆ ಅಂತ ಹೇಳ್ತೀವಿ. ಆ ರೀತಿ ಉಷಾತ್ ಕಾಲ ಅಂತ ಹೇಳ್ತೀವಿ. ಮಂತ್ರ ಜಪಕ್ಕೆ ಬಹಳ ವಿಶೇಷವಾದ ಕಾಲಗಳು ಬ್ರಹ್ಮ ಮುಹೂರ್ತ, ಉಷಾತ್ ಕಾಲ ಹಾಗೂ ಗೋಧೂಳಿ ಮುಹೂರ್ತ. ಬೆಳಗ್ಗೆ ಮಾಡುವ ಮಂತ್ರಗಳಿದೆ, ಮಧ್ಯಾಹ್ನ ಮಾಡುವ ಮಂತ್ರಗಳಿದೆ, ಉಚ್ಚ ಕಾಲ ಅಂತ ಹೇಳ್ತೀವಿ. ತಲೆ ಮೇಲೆ ಸೂರ್ಯ ಇರ್ತಕ್ಕಂಥ ಸಮಯದಲ್ಲಿ ಮಾಡುವಂಥ ಮಂತ್ರಗಳಿದೆ. ಸಾಯಂಕಾಲ ಅಸ್ತಮನ ಕಾಲಕ್ಕೆ ಮಾಡೋದಿದೆ, ಹಾಗೆ ಗೋಧೂಳಿ ಮುಹೂರ್ತದಲ್ಲಿ ಮಾಡೋದಿದೆ, ಮಧ್ಯರಾತ್ರಿ ಮಾಡುವ ಮಂತ್ರಗಳು ಕೂಡ ಇದೆ. ಒಂದು ದೇವರನ್ನ ದರ್ಶನ ಮಾಡೋದಕ್ಕೆ ಏನೇನು ಕಾಲ ಅವಕಾಶಗಳಿದೆಯೋ ಅದೇ ರೀತಿ ಈಗ ಕಾಯಿಲೆ ಬಂದವರಿಗೆ ಈ ಥರ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ತೀವಿ. ಯಾವ ಟೈಮ್ಗೆ ಹೋಗೋದು ಸರ್ ಅಂತ ಕೆಲವರು ಕೇಳ್ತಾರೆ. ಆವಾಗ ನೀವು ಬೆಳಗ್ಗೆ 8:30ರಿಂದ 9 ಗಂಟೆಗೆ ಹೋಗಿ, ಆ ಸಮಯದಲ್ಲಿ ನಿಮಗೆ ದೇಹ ಸೌಕರ್ಯನೂ ಇರುತ್ತೆ, ದೇವತಾ ಸೌಕರ್ಯನೂ ಇರುತ್ತೆ. ವಿದ್ಯಾಭ್ಯಾಸ ಚೆನ್ನಾಗಿ ಬರಬೇಕು, ಬೆಳಗ್ಗೆ ಸೂರ್ಯೋದಯ ಕಾಲಕ್ಕೆ ಹೋಗಿ. ಗಂಡ ಹೆಂಡತಿ ಚೆನ್ನಾಗಿರ್ಬೇಕು, ರಾತ್ರಿ ಬಾಗ್ಲಾಗಕ್ಕೆ ಮುಂಚೆ ಹೋಗಿ. ದುಡ್ಡು ಕಾಸು ಚೆನ್ನಾಗಾಗಬೇಕು, ದೀಪ ಇಡೋ ಸಮಯಕ್ಕೆ ಹೋಗಿ. ಇದೆ, ಅದನ್ನು ಇನ್ನೊಂದ್ಸಲ ಡೀಟೇಲಾಗಿ ಹೇಳ್ತೀನಿ. ಯಾಕೆ ಮಾತು ಹೇಳಿದ್ರೆ, ಮಂತ್ರ ಅಂತ ತಗೊಂಡಾಗ ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಚಿಂತನೆ ಎಲ್ಲ ಒಗ್ಗೂಡಿದಾಗ ಆ ಶಕ್ತಿಯನ್ನು ಅದಕ್ಕೆ ಬದಲಾಯಿಸಕ್ಕೆ ಸಾಧ್ಯ. ಈಗ ನಮ್ಮ ದೇವಸ್ಥಾನಗಳಲ್ಲಿ ಉತ್ಸವ ಮೂರ್ತಿಗಳು ಪಂಚಲೋಹದಲ್ಲಿ ಮಾಡಿರ್ತಾರೆ. ಆ ಪಂಚಲೋಹದಲ್ಲಿ ಉತ್ಸವ ಮೂರ್ತಿಗಳು ಮಾಡಿದ್ದು ಸುಮಾರು 1000 ವರ್ಷ ಆದರೂ ಕೂಡ ತಳ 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 ಮಿನ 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 ಅಂತಲೇ ದೇವರಿರುತ್ತೆ. ನಮ್ಮಲ್ಲಿ ಚಿನ್ನ ತಗೊಂಡವ್ರು ನಮ್ಮ ಮನೆಯವರೇ ಕೇಳಿದ್ರು, ಏನ್ರಿ ನಾವೆಲ್ಲ ಚೈನ್ ತೊಗೊಂಡ್ರೆ ಸ್ವಲ್ಪ ದಿವಸಕ್ಕೆ ಅದು ನಗ್ದಾ ಇರುತ್ತೆ, ಆ ದೇವರೆಲ್ಲ ಎಷ್ಟು ವರ್ಷ <laughs> ಮಾಡಿದ್ದಾರೆ, ಯಾವ್ದ್ರಲ್ಲಿ ಮಾಡಿದ್ದಾರೆ ಅವರು ಗೊತ್ತಿಲ್ಲ ಅಂತ. ಅಂದರೆ ಗ್ರಹಣ ಕಾಲದಲ್ಲಿ ಅದನ್ನು ಮೆಲ್ಟ್ ಮಾಡ್ತಾರೆ. ಗ್ರಹಣ ಕಾಲಕ್ಕೆ ಎಷ್ಟು ವಿಶೇಷವಾದ ಫಲ ಇದೆ ಅಂತ ಹೇಳ್ತೀವಿ. ಗ್ರಹಣ ಕಾಲದಲ್ಲಿ ಭೂಮಿಯ ಮೇಲೆ ಸೂರ್ಯರು ಚಂದ್ರರು ಅವರ ಆಕರ್ಷಣೆಯಿಂದ ಭೂಮಿ ಮೇಲೆ ಇರ್ತಕ್ಕಂಥದ್ದೆಲ್ಲ ಬೆಳೆಯುತ್ತೆ ಅಥವಾ ಸಾಯುತ್ತೆ. ಬಯೋಡಿಗ್ರೇಡಬಲ್ ಏಜೆಂಟ್ಸ್ ಅಂತ ಹೇಳ್ತಾರೆ. ಒಂದು ಬೀಜ ಹಾಕ್ಬಿಟ್ಟು ಭಾಳ ನೀರು ಹಾಕಿದ್ರೆ ಕೊಳ್ತೋಗುತ್ತೆ, ಒಂದು ಬೀಜ ಹಾಕ್ಬಿಟ್ಟು ಬಿಸಿಲಲ್ಲೇ ಬಿಟ್ಬಿಟ್ರೆ ಒಣಗೋಗುತ್ತೆ. ಈ ಮಿಶ್ರಣ ಏನು ಬೇಕು, ಸೂರ್ಯನ ಮತ್ತು ಚಂದ್ರನ ಮಿಶ್ರಣ, ನೀರಿನ ಮತ್ತು ಬಿಸಿಲಿನ ಮಿಶ್ರಣ ಇದ್ದಾಗ ಮಾತ್ರ ಮೊಳಕೆ ಬರುತ್ತೆ, ಗಿಡ ಆಗುತ್ತೆ. ಆ ರೀತಿ ಒಂದು ಕಬ್ಬಿಣದ ತುಂಡು ಹಾಕ್ಬಿಟ್ರು ಕೂಡ ತುಕ್ಕಿಡ್ದೋಗುತ್ತೆ 3 ತಿಂಗಳು 6 ತಿಂಗಳಲ್ಲಿ.
ಆ ರೀತಿ ಗ್ರಹಣ ಕಾಲಗಳಲ್ಲಿ ವಿಶೇಷವಾದಂತಹ ಸೂಚನೆ ಏನಪ್ಪ ಅಂದರೆ, ಆ ಟೈಮಲ್ಲಿ ನಿಮಗೆ ಭೂಮಿ ಮೇಲೆ ಸೂರ್ಯನ ಚಂದ್ರನ ಆಕರ್ಷಣೆ ಶಕ್ತಿಗಳು ಬರಲ್ಲ.
ಹಾಂ, ನಮಸ್ತೆ ಹಲೋ, ಹೇಳೋಣ. ಹೇಳು, ನಾನು ಫಂಕ್ಷನಲ್ಲಿದ್ದೀನಿ.
ಅದು ಬರದೇ ಇದ್ದಾಗ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣದಲ್ಲಿ ಅಥವಾ ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಊಟ ಪರಿಪೂರ್ಣವಾಗಿ ಜೀರ್ಣ ಆಗೋದಕ್ಕೆ ಸಾಧ್ಯ ಇಲ್ಲ.
ಫಂಕ್ಷನ್ ಫಂಕ್ಷನಲ್ಲಿ ಆಮೇಲೆ ಮಾಡಿ. ಇಲ್ಲ ಇಲ್ಲ, ಫುಲ್ ಫಂಕ್ಷನಲ್ಲಿದ್ದೀನಿ, ಮಾಡ್ತೀನಿ.
ಒಂದು ವೇಳೆ ಜೀರ್ಣ ಆದರೂ ಕೂಡ ಅದು ಯಾವ್ದಾದ್ರು ವಿಷವಾಯುವಾಗಿ ಸೇರಿಕೊಂಡು ಈ ನಾಡಿಗಳ ಜೊತೆ ಬೆರ್ತಿರೋದ್ರಿಂದ ಬೆರೆಯೋಕ್ಕೆ ಸಾಧ್ಯತೆ ಇದೆ.
ನಾನು ಮಾಡ್ತೀನಿ.
ಆ ನಾಡಿಗಳ ಜೊತೆ ಬೆರೆತಾಗ ನಮಗೆ ಅನಾರೋಗ್ಯ ಆಗುವ ಸಾಧ್ಯತೆ ಇದೆ ಅಂತ ಹಿರಿಯರು ಹೇಳಿಟ್ಟಿದ್ರು. ಅದನ್ನು ನಮ್ಮ ಋಷಿಮುನಿಗಳು ಆ ಸಮಯದಲ್ಲಿ ಭೂಮಿ ಮೇಲೆ ಬರ್ತಕ್ಕಂಥ ಕಿರಣಗಳಿಗೆ ಯಾವುದೇ ವಸ್ತುವನ್ನು ಸಾಯಿಸೋದಕ್ಕೆ ಅಥವಾ ಬದುಕಿಸೋದಕ್ಕೆ ಅವಕಾಶ ಇರಲ್ಲ. 3 ಗಂಟೆ ಕಾಲ, 6 ಗಂಟೆ ಕಾಲ ಏನೆಲ್ಲ ಹೇಗಿರುತ್ತೋ ಅದು ಹಾಗೆ ಶಾಶ್ವತವಾಗಿದೆ. ಅಂದರೆ ಗ್ರಹಣ ಕಾಲದಲ್ಲಿ ಹೂವು ಅರಳೋದು ಲೇಟ್ ಆಗುತ್ತೆ ಅಂತ ಸೈನ್ಸಲ್ಲಿ ಇವಾಗ ಪ್ರೂವ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಒಂದು ಹೂವು ಅರಳೋದಕ್ಕೆ 3 ಗಂಟೆ 4 ಗಂಟೆ ಪೂರ್ಣವಾಗಿ ಸ್ಟೇಜ್ ಬೈ ಸ್ಟೇಜ್ ಡಿಸ್ಕವರಿ ಚಾನಲಲ್ಲಿ ತೋರಿಸ್ತಾರೆ. ಅವರೇ ಏನು ಮಾಡಿದ್ದಾರೆ ಅಂದರೆ, ಗ್ರಹಣ ಕಾಲದಲ್ಲಿ ಸಾಮಾನ್ಯ ದಿನಕ್ಕಿಂತ ಅದೇ ಟೆಂಪರೇಚರಲ್ಲಿ ಇನ್ನೂ 2-3 ಗಂಟೆ ಕಾಲ ಜಾಸ್ತಿ ತಗೊಳ್ಳುತ್ತದು ಅಂತ ಪ್ರೂವ್ ಮಾಡಿದ್ದಾರೆ. ಅದಕ್ಕೆ ನಮ್ಮವ್ರು ಏನು ಮಾಡಿದ್ರು, ಆ ಗ್ರಹಣ ಕಾಲದಲ್ಲಿ ಮಂತ್ರೋಪದೇಶ ಮಾಡಿ ಜಪತಪಗಳು ಮಾಡಿದ್ರೆ ಅದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ, ಅದು ಹಾಳಾಗೋದಿಲ್ಲ ಅಂತ ಗ್ರಹಣ ಕಾಲದಲ್ಲಿ ಮಾಡಿ. ಅದಕ್ಕೆ ಹೇಳ್ತಾರೆ, ಮನೆಯಲ್ಲಿ ಜಪ ಮಾಡಿದ್ರೆ 1 ಫಲ, ದೇವಸ್ಥಾನದಲ್ಲಿ ಮಾಡಿದ್ರೆ 10 ಫಲ, ನದಿ ತೀರದಲ್ಲಿ ಮಾಡಿದ್ರೆ 100 ಫಲ, ನದಿ ತೀರದಲ್ಲಿ ಅಶ್ವತ್ಥ ಮರ ಇದ್ದು ಅದ್ರ ಕೆಳಗೆ ಮಾಡಿದ್ರೆ 1000 ಫಲ, ಗ್ರಹಣ ಕಾಲದಲ್ಲಿ ಮಾಡಿದ್ರೆ 10,000 ಫಲ. ಅದಕ್ಕೆ ನಾನು ಹೇಳ್ತೀನಿ, ಮಂತ್ರ ಮಾಡೋಕ್ಕಾಗಿಲ್ಲ ಅಂದ್ರೂ ನಿಮ್ಮ ಜೀವನದಲ್ಲಿ ನಡೆದಂಥ ಸುಂದರವಾದ ಘಟನೆಗಳನ್ನು ನೆನೆಸ್ಕೊಳ್ಳಿ, ಅದೇ ಶಾಶ್ವತವಾಗಲಿ ನಿಮಗೆ ಅಂತ ಹೇಳ್ತೀನಿ. ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಎಷ್ಟೋ ಸ್ವಾಮೀಜಿ ಸನ್ಯಾಸಿಗಳ ಗ್ರಹಣ ಕಾಲದಲ್ಲಿ ಏನಾಗ್ಬಿಡುತ್ತೆ ರೀ, ತಿನ್ನೋಣ ರೀ, ಪಲಾವ್ ತಿನ್ನೋಣ ರೀ, ಅದು ತಿನ್ನೋಣ ಅಂತ ಎಲ್ಲ ಅವರು ಮಠಗಳಲ್ಲೆಲ್ಲ ಕೊಟ್ಟಿರೋರು ಇದ್ದಾರೆ. ಇದ್ರೂ ಕೂಡ ವೈಯಕ್ತಿಕವಾಗಿ ಯಾರು ಇದು ಸ್ವೀಕಾರ, ನಾನು ಹೇಳ್ತೀನಿ, ದೇವಸ್ಥಾನಕ್ಕೆ ಹೋದರೂ ಕೂಡ ನಾನೊಂದು ನನ್ನ ವಾಟ್ಸಪ್ ಪೇಜಲ್ಲಿ ನೋಡಿ, ತೆಲುಗು ತಮಿಳಲ್ಲೆಲ್ಲ ಬರೋದು ಕನ್ನಡಕ್ಕೆ ಮಾಡಾಕ್ತೀನಿ. ದೇವಸ್ಥಾನದಲ್ಲಿ ಯಾಕೆ ಯಂತ್ರ ಮಂತ್ರ ತಂತ್ರ ಎಲ್ಲ ಮಾಡ್ತಾರೆ, ಅಲ್ಲಿರ್ತಕ್ಕಂಥ ತುಳಸಿ, ಅಲ್ಲಿರ್ತಕ್ಕಂತಹ ಬೇರೆ ಕಾಮಕಸ್ತೂರಿ ಮುಂತಾದವುಗಳು ಹೇಗಿರುತ್ತೆ, ಅಲ್ಲಿ ಇರ್ತಕ್ಕಂಥ ಪೂಜಾರಿಗಳು ಮಂತ್ರವನ್ನು ಮುದ್ರೆಗಳ ಮೂಲಕ, ಇವ್ರು ಹೇಳಿದ್ರು ಮುದ್ರೆಗಳ ಮೂಲಕ ಮಂತ್ರವನ್ನು ಮಾಡಿದಾಗ ಅದು ಆ ಅಲ್ಟ್ರಾಸೋನಿಕ್ ರೇಸ್ ಆಗುತ್ತೆ. ಅಂದರೆ ಆ ರೇಸ್ ಅಲ್ಟ್ರಾಸೋನಿಕ್ ರೇಸ್ ಆಗಿ ಅಲ್ಲಿ ಮಾಡುವಂಥ ತೀರ್ಥ ಅಭಿಷೇಕ ಏನು ನೀರಿನಿಂದ ಕರೆಂಟ್ ಬರುತ್ತೆ ಅಂತ ಆಮೇಲೆ ಕಂಡಿಡಿದ್ರು. ಆ ಮೇಲ್ ಮಾಡುವಂತಹ ದೇವ್ರ ಮೇಲೆ ಸುರಿಯುವಂತಹ ನೀರು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಆಗಿ ಧ್ವಜಸ್ತಂಭಕ್ಕೆ ಬಂದು ಅಲ್ಲಿಂದ ಈ ಸ್ಟ್ರೀಟ್ ಲೈಟ್ ಕಂಬಗಳಿಗೆ ಹೋದಂಗೆ ಹೆವಿ ಎಲೆಕ್ಟ್ರಿಸಿಟಿ ಇಂಡಸ್ಟ್ರಿಗೆ ಹೋಗುತ್ತೆ, ಲೈಟ್ ಎಲೆಕ್ಟ್ರಿಸಿಟಿ ಮನೆಗಳಿಗೆ ಬರುತ್ತೆ. ಆ ರೀತಿ ಅವರವರ ಅರ್ಹತೆಗೆ, ಆಸೆ ಆಕಾಂಕ್ಷಕ್ಕೆ, ಸಾಧನೆಗೆ ತಕ್ಕಂತೆ ದೇವರ ಅಂಶ ನಮಗೆ ಸಿಗುತ್ತೆ. ಎಲ್ಲರೂ ಅದೇ ದೇವಸ್ಥಾನಕ್ಕೆ ಹೋಗ್ತಾರೆ ಸರ್, ಒಬ್ರಿಗೆ ಫಲ ಸಿಕ್ತು ಒಬ್ರಿಗೆ ಫಲ ಸಿಕ್ಕಿಲ್ಲ ಅಂದರೆ ಬಹುಶಃ ಅವರು ಸ್ವೀಕಾರ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ, ಒಬ್ರು ಸ್ವೀಕಾರ ಮಾಡ್ಕೊಳ್ಳೋಕೆ ರೆಡಿ ಇದ್ರು, ಅದೇ ಸತ್ಯ. ಅದನ್ನ ಮೂಲವಾಗಿ ನಾವು ತಗೋಬೇಕಾಗುತ್ತೆ.
ಅಂದರೆ ಹ್ರೀಂ ಹ್ರೀಂ ಮಂತ್ರ ಅನ್ನೋದು ಸಾಮಾನ್ಯವಾಗಿ ಸ್ತ್ರೀಲಿಂಗ, ಅಂದರೆ ಫೆಮಿನೈನ್ ಕ್ಯಾರೆಕ್ಟರ್ ಅಂತೇಳಿ. ಅಂದರೆ ದೇವಿಯ ಮಂತ್ರಗಳು ಪೂರ್ಣ ಶಕ್ತಿಗೊಳ್ಳುತ್ತೆ ಅಂತ. ಒಂದು ಶಿವ ಮಂತ್ರ ಇದೆ, ಹ್ರೀಂ ನಮಃ ಶಿವಾಯ ಅಂತೇಳಿ. ಅಂದರೆ ಅರ್ಧನಾರೀಶ್ವರ ತತ್ವಕ್ಕೆ ಸೇರಿದ್ದದು ಹ್ರೀಂ ನಮಃ ಶಿವಾಯ ಅಂತಂದರೆ. ಈ ನಮಃ ಶಿವಾಯ ಅನ್ನೋದಕ್ಕೆ ಕೂಡ ನಮ ಶಿವಾಯಗೆ ಒಂದೊಂದು ತತ್ವ ಇದೆ. ಭೂತತ್ವ, ಅಗ್ನಿ ತತ್ವ, ವಾಯು ತತ್ವ ಎಲ್ಲ ಸೇರ್ಕೊಳ್ಳುತ್ತೆ. ಈಗ ಸಾಮಾನ್ಯವಾಗಿ ನಮ್ಮಲ್ಲಿ 60ನೇ ವಯಸ್ಸಂತಲ್ಲ, ಮುಂಜಿ ಮಾಡಿದಾಗ ಏನೇ ಮಾಡಿದಾಗೆಲ್ಲ ಕೂಡ ಉದಕ ಶಾಂತಿ ಅಂತ ಮಾಡ್ತಾರೆ. ಈಗ ಬಹಳ ಜನ ನಮ್ಮ ತಂದೆಯವ್ರ ವಿಚಾರ ಒಂದು ಹೇಳ್ಬೇಕು. ಅವರು ಈ ಮ್ಯಾಚಿಂಗ್ ಮಾಡಿದಾಗ ಏನ್ ಮಾಡೋರು ಅಂದ್ರೆ, ಹಿಂದಿನ ಕಾಲದಲ್ಲಿ ಇವಾಗ ಕೂಡ ನಿಮಗೆ ಗೊತ್ತಿರ್ಬೋದು, ಮ್ಯಾಚಿಂಗ್ ಮಾಡೋದು ಅಂತಂದ್ರೆ ಬರೀ ಹೆಸರು ಬಲ ನೋಡ್ಬಿಟ್ಟು ಮಾಡ್ಬಿಡ್ತಾರೆ ಅಥವಾ ಏನೋ ಒಂದು ಕೇಳ್ಬಿಟ್ಟು ಮಾಡ್ಬಿಡ್ತಾರೆ ಅಂತ. ಸ್ವಾಮಿ ಮಾಂಗಲ್ಯ ಕೂಟ ಇದ್ರೆ ಸಾಕು ಸ್ವಾಮಿ ಮಾಡ್ಬಿಡು ಅಂತ ಹೇಳೋರು. ನಾವು ಚಿಕ್ಕ ಹುಡುಗರಾಗಿದ್ದಾಗ ಅದೇನು ಮಾಂಗಲ್ಯ ಕೂಟ ಅಂದ್ರೆ ರಜ್ಜು ಕೂಟ ಕಣೋ ಅಂತ ಹೇಳೋರು. ರಜ್ಜು ಅಂದ್ರೆ ಸಂಸ್ಕೃತದಲ್ಲಿ ದಾರ, ದಾರ ಅಂದ್ರೆ ಕತ್ತಿನ ದಾರ, ಮಾಂಗಲ್ಯ ದಾರ ಅಂತೇಳಿ. ನೀವು ಮುಹೂರ್ತ ಇದು ತೆಗೆದು ನೋಡಿದ್ರೆ ಮ್ಯಾಚಿಂಗ್ ಎಲ್ಲ ದಿನ ಗಣ ಯೋನಿ ರಾಶಿ ರಜ್ಜು ಶ್ರೀ ದೀರ್ಘ ಮಹೇಂದ್ರ ವಶ್ಯ ವರ್ಣ ನಾಡಿ ಏನು ಕೂಟಗಳಿದೆ ಅದರಲ್ಲಿ ಮುಖ್ಯವಾಗಿ ಬ್ರಾಹ್ಮಣರಿಗೆ ದಿನ ಗಣ ಯೋನಿ ರಾಶಿ ರಜ್ಜು 5 ಬೇಕು. ಕ್ಷತ್ರಿಯರಿಗೆ ದಿನ ಗಣ ಯೋನಿ ರಜ್ಜು ಬೇಕು. ವೈಶ್ಯರಿಗೆ ದಿನ ಗಣ ರಜ್ಜು ಬೇಕು. ಶೂದ್ರರಿಗೆ ರಜ್ಜು ಮಾತ್ರ ಬೇಕು. ಅಂದರೆ ರಜ್ಜು ಮಾತ್ರ, ರಜ್ಜು ಇಲ್ಲ ಅಂದರೆ longevity of the married life is in problem ಅಂತ. ಒಂದು ಮನುಷ್ಯನಿಗೆ ಮದುವೆ ಆಗಿ 33 ವರ್ಷ ಕಾಲ ಹೆಂಡತಿ ಜೊತೆ ಇದ್ದರೆ ಅವನಿಗೆ ಸಂಸಾರ ಜೀವನದ ಪರಿಪೂರ್ಣತ್ವ ಸಿಗುತ್ತೆ ಅಂತಾರೆ. ಅಂದರೆ 1/3 of the human life. 100 ವರ್ಷ ಅಂತ ಹೇಳ್ತಾರೆ, 100 ವರ್ಷ ಯಾರು ಇರಲ್ಲ, 33 ವರ್ಷ ಇದ್ದರೆ ಆಗುತ್ತೆ ಅಂತ ಹೇಳ್ತಾರೆ. ಅವಾಗ ಏನು ಹೇಳೋರು ಅಂದರೆ, ಈಗ ಯಾರೋ ಬಂದೊಬ್ಬ ಮುನ್ಸ್ವಾಮಿ ಅಂತ ನೆನಪಿದೆ ಹೆಸರಿಗೆ, ಸ್ವಾಮಿ ನನ್ನ ಮಗಳಿಗೆ ಮದುವೆ ಮಾಡಿಬಿಡಿ, ಏನೋ ಒಂದು ಏನಾದ್ರು ನಾನು ಡೇಟ್ ಆಫ್ ಬರ್ತ್ ಕೊಟ್ಟಿದ್ನಲ್ಲ ನಿನ್ನ ಮಗಳದು, ಇದೇ ಸ್ವಾಮಿ ಕೊಡ್ತಾನೆ, ಈ ಹುಡುಗಂದು ಕೊಡೋ ಕೊಡ್ತಾರೆ, ಮ್ಯಾಚಿಂಗ್ ಇಲ್ಲ ಕಣೋ, ಅಯ್ಯೋ ಸ್ವಾಮಿ ತಾಲಿ ಕೂಟ ಇದ್ರೆ ಕೊಟ್ಬಿಡಿ ಸ್ವಾಮಿ ಮಾಡ್ಬಿಡ್ತೀನಿ, ಯಾಕೋ ನೀನು ಕೂಲಿ ಕೆಲಸ ಮಾಡೋದು ಸಾಲ್ವಾ, ನಿನ್ನ ಮಗ ನಿನ್ನ ಅಳಿಯ ಎಲ್ಲ ಅದೇ ಮಾಡ್ಬೇಕಾ, ನಿಮ್ಮ ಮೊಮ್ಮಕ್ಕಳು ಅದೇ ಮಾಡ್ಬೇಕಾ, ಕೊಡೋ 5 ನೋಡ್ತೀನಿ ನೀನು, 5 ನೋಡ್ತೀನಿ ಕೊಡು, ದಿನ ಗಣ ಯೋನಿ ರಾಶಿ ರಜ್ಜು ಜಾತಕ 7ನೇ ಮನೆ 5ನೇ ಮನೆ ನೋಡಿ, ಏನು ಸ್ವಾಮಿ ಎಷ್ಟು ತೊಗೊಂಬಂದ್ರೆ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತೇಳಿ ಹುಡುಗಿಗೆ ವಯಸ್ಸಾಗ್ತಾ ಇದೆ ಅಂದರೆ ನಿನ್ನ ಮಗಳು ಮುಂದಕ್ಕೆ ಚೆನ್ನಾಗಿರ್ಬೇಕಾ ಇಲ್ವಾ ಅಂದಾಗ ಅವ್ರು ಕಂಡಾಬಿಡೋರು, ಆಯ್ತು ಸ್ವಾಮಿ ಚೆನ್ನಾಗಿರ್ಬೇಕು ಅಂತ. ಅದನ್ನ ನೋಡಿ ಹಂಗೆ ಮಾಡೋರು. ಆ ರೀತಿ ಸಾಧನೆ ಮಾಡಕ್ಕೆ ರೆಡಿ ಇರೋರು, ಅನುಷ್ಠಾನ ಮಾಡಕ್ಕೆ ರೆಡಿ ಇರೋರು, ಕಾಯ ವಾಚ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಳೋರಿಗೆ ಎಲ್ರಿಗೂ ಅರ್ಹತೆ ಇದೆ ಮಂತ್ರ ಕಲಿಯೋದು. ಅದು ಅವರು ಇನ್ನೊಬ್ರು ಹೇಳಿ ತೀರ್ಮಾನ ಮಾಡೋದಿಲ್ಲ, ಅವರಾಗವರೇ ತೀರ್ಮಾನ ಮಾಡ್ಕೋಬೇಕಾಗಿರುತ್ತೆ. ಈಗ ಒಂದು ನಿಮಿಷ, ನಾನು ಯಾಕಂದರೆ ನಾನು ಜ್ಞಾಪಕ ಬಂದಿದ್ದೆಲ್ಲ ಅಲ್ಲಿ ಇಲ್ಲಿ ಚಾಟ್ ಮಾಡಿದೆ ಅಂದರೆ ಯಾವುದು ಮಿಸ್ ಮಾಡಬಾರ್ದು ಅನ್ನೋ ಒಂದೇ ಒಂದು ಆಸೆಯಿಂದ ಅದನ್ನು ತಗೊಂಬಂದಿದ್ದೀನಿ.
ಆಯ್ತು, ಇನ್ನು ಒಂದೇ ಒಂದು ವಿಷಯ ಹೇಳ್ಬಿಟ್ಟು 10 ನಿಮಿಷ ತೆಗೆದುಕೊಳ್ತೀನಿ. ಅಂದರೆ ನಾನಿವತ್ತು ಹೇಳಕ್ಕೆ ಇಷ್ಟಪಟ್ಟಿದ್ದು ಜ್ಯೋತಿಷಕ್ಕೆ ಸಂಬಂಧಪಟ್ಟಂಥ ಎಂತೆಂಥ ಮಂತ್ರಗಳನ್ನು ನಾವು ಪ್ರಯೋಗ ಮಾಡ್ಕೋಬೋದು. ಬೇರೆ ಬೇರೆ ವಿಚಾರಕ್ಕಿದ್ರು ಕೂಡ ಜ್ಯೋತಿಷಕ್ಕೆ ನಮಗೆ ದಿನನಿತ್ಯ ನಮ್ಮ ಪ್ರಾಕ್ಟೀಸಲ್ಲಿ ನಾವು ಯಾವ್ದಾದ್ರು ಮಂತ್ರ ಯಂತ್ರ ತಂತ್ರಗಳನ್ನು ಬೇರೆಯವ್ರಿಗೆ ಹೇಳಬೇಕು ಅಂತಂದರೆ ಅದನ್ನು ಮಾಡ್ಕೊಳ್ಳೋಣ ಅಂತ ಇದೊಂದು ಹೇಳ್ಬಿಡ್ತೀನಿ ನೋಡಿ. ಮಂತ್ರದಲ್ಲಿ ಜಲಮಂತ್ರಗಳು, ಅಗ್ನಿ ಮಂತ್ರಗಳು, ವಾಯು ಮಂತ್ರಗಳು, ಭೂಮಂತ್ರಗಳು, ಆಕಾಶ ಮಂತ್ರಗಳು ಅಂತಿದೆ. ಈ ಉದಕ ಶಾಂತಿ ಅಂತ ಮಾಡಿದಾಗ ಒಂದು ಬಿಂದಿಗೆಯಲ್ಲಿ ನೀರನ್ನು ತುಂಬಿಸಿಟ್ಟು, ಕೂರ್ಚವನ್ನು, ದರ್ಬೆಯನ್ನು ಅದರಲ್ಲಿಟ್ಟು, ಅದ್ರ ಮೇಲೆ ನೀರನ್ನು ಚೆಲ್ಲಿ ಈ ಉದಕ ಶಾಂತಿ ಮಂತ್ರಗಳನ್ನು ಹೇಳ್ತಾರೆ. ಈ ಮಂತ್ರದ್ದು ಏನಪ್ಪಾ ಅಂದ್ರೆ ಎಲ್ಲ ವೇದದಿಂದನೂ ಒಂದೊಂದು ಒಂದೊಂದು ಮಂತ್ರ ತಗೊಂಡು ಅದು ಒಂದು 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 ಕಾಲು ಗಂಟೆ ಕಾಲ ಸಮಾಧಾನವಾಗಿ ಹೇಳಿದ್ರೆ ಬರುತ್ತೆ. ಅದು ಮಾಡಿದಾಗ ಈಗ ಎರಡು ವಿಧವಾದಂಥ ಗುಣಗಳು ನೀರಿಗಿರುತ್ತೆ. ಜಪಾನಲ್ಲಿ ತೆಗೆದು ನೋಡಿ ವಾಟರ್ ಥೆರಪಿ ಅಂತ, ವಾಟ್ರಲ್ಲಿ ಈಗ ಕೆಸರಿನ ನೀರನ್ನು ತಗೊಂಡು ಅದನ್ನು ಮಾಲಿಕ್ಯೂಲ್ಸ್ ಎಲ್ಲ ಒಬ್ಬ ಟೆಸ್ಟ್ ಮಾಡಿದ್ದಾನೆ. ಆರ್ಡಿನರಿ ವಾಟರ್ ತಗೊಂಡು ಮಾಲಿಕ್ಯೂಲ್ಸ್ ಎಲ್ಲ ಟೆಸ್ಟ್ ಮಾಡಿದ್ದಾನೆ ಮೈಕ್ರೋಸ್ಕೋಪ್ ಕೆಳಗಡೆ. ಆಮೇಲೆ ಏನೋ ಒಂದು ಜಪ.